ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನಿಡುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನನ್ನ ಹೆಜ್ಜೆಯಿದೆ. ನೀನು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ನನ್ನ ಯೋಜನೆಯಿದೆ. ನಿನ್ನ ಕನಸಿನಲ್ಲಿ ನನ್ನ ಒಂದು ಒಳ್ಳೆಯ ಉದ್ದೇಶವಿದೆ. ನಿನಗೊಂದು ಕನಸನ್ನು ತೋರಿಸಿ ನಿನ್ನನ್ನು ನೋಯಿಸಬೇಕೆನ್ನುವ ಉದ್ದೇಶ ನನ್ನದಲ್ಲ. ನೀನು ವಿಜಯಿಯಾಗಲು, ನೀನು ಒಳ್ಳೆಯ ಆರೋಗ್ಯವನ್ನು ಪಡೆದು ಸಂತೋಷವಾಗಿರಲು ನಿನಗೋಸ್ಕರ ಎಲ್ಲ ಸಿದ್ಧವಾಗಿದೆ. ನೀನು ಈ ಪ್ರಪಂಚಕ್ಕೆ ಒಂದು ಆಶೀರ್ವಾದ. ತಡೆಗಳಿರುವುದಿಲ್ಲ. ಹೊರಗಿನ ತಡೆಗಳು ಮಾಯವಾಗಲು ನಿನಗೆ ಹಲವರಿಂದ ಸಹಾಯ ಸಿಗುತ್ತದೆ. ನಿನ್ನೊಳಗಿನ ತಡೆಗಳನ್ನು ನೀನೇ ಸೋಲಿಸಬೇಕು. ತಡೆಗಳನ್ನು ಸೋಲಿಸಬೇಕೆಂದರೆ ನಿನ್ನ ಗಮನ ಸಕಾರಾತ್ಮಕತೆಯ ಮೇಲಿರಲಿ. ಸಕಾರಾತ್ಮಕತೆಯನ್ನು ಮಾತ್ರವೇ ಅನುಮತಿಸಲು ನಿರ್ಧರಿಸು. ನಿನ್ನನ್ನು ನೋಯಿಸಿದ ಜನರನ್ನು ಮತ್ತು ಸಂದರ್ಭಗಳನ್ನು ನನಗೆ ದಾನವಾಗಿ ನೀಡು. ನಿನ್ನ ನೋವುಗಳು ನಿನ್ನ ಜೀವನವನ್ನು ಆಳಬಾರದು. ನೋವನ್ನು ದೂರ ಮಾಡು. ಈ ಪ್ರಪಂಚದಲ್ಲಿರುವ ಒಳ್ಳೆಯ ಜನರು, ಒಳ್ಳೆಯ ಅವಕಾಶಗಳು, ಒಳ್ಳೆಯ ಸಂದರ್ಭಗಳು, ಈ ಬ್ರಹ್ಮಾಂಡದ ಆಶೀರ್ವಾದಗಳು, ದೈವಶಕ್ತಿಗಳು ನಿನ್ನ ಬಳಿ ಬರುತ್ತಿವೆ ಎಂದು ದೃಢವಾಗಿ ನಂಬು. ನನ್ನ ಮಗುವೇ, ನಿನ್ನ ನಂಬಿಕೆಯೇ ಸಾಕಾಗುತ್ತದೆ. ನಿನ್ನ ಜೀವನ ಪ್ರಕಾಶಮಯವಾಗುತ್ತಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.